ಹಾಂ ಗಿರಿ, ಎಲ್ಲಿದ್ದೀರಪ್ಪ?
ಏ, ಇಲ್ಲೇ ಇದೀವಪ್ಪ.
ಏಯ್, ಕರೆಕ್ಟಾಗಿ ಹೇಳ.
ಇನ್ನೂ ಒಂದು 10 ಮಿನಿಟ್ಸ್ದಾಗ ಬಂದ್ಬಿಡ್ತೀವಿ ನೋಡು. ಇನ್ನು 10 ಮಿನಿಟ್ಸ್ದಾಗೆ. ನಿಜವಾಗ್ಲೂ, <laughs> ನಿಜವಾಗ್ಲೂ.
<laughs> ನನಗೇನೋ ಡೌಟಪ್ಪ. ಹಾಂ, ಬರ್ರಿ ಬರ್ರಿ ಬರ್ರಿ. ಹ್ಞೂ, ಅವಾಗಲೇ ಹೊರಟಿನಿ ಅಂದ್ರಲ್ಲ.
ಏ, ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್ ಅಪ್ಪ ಮಾರಾಯ.
ಅಲ್ಲ, ಈ ಕಡೆ ಬರ್ತಯ್ಯ ಟ್ರಾಫಿಕ್ ಜಾಮು?
ಏ, ನಿಂತ್ಕೊಂಬಿಟ್ಟಿವಿ ನೋಡಿ ಈಗ ಇಲ್ಲಿ ಸಿಗ್ನಲ್ಲು ಭಯಂಕರ ಟ್ರಾಫಿಕ್ ಜಾಮ್ ಆಗೈತಿ, ನಿಂತ್ಕೊಂಬಿಟ್ಟಿವಿ.
ಸುಳ್ಳು ಹೇಳಕಚ್ಚಿ ಬೇಡ. ಹ್ಞೂ.
ಏ ಊರಾ, ಆಯ್ತಾಯ್ತು, ಬಂದ್ಬಿಡ್ತೀವಿ ತಗ. ಈಗ ಏನು ಸ್ವಲ್ಪ ಹೊತ್ತಿಗೆ ಬಂದ್ಬಿಡ್ತೀವಿ ತಡಿ ಮಾರಾಯ.
ಸುಳ್ಳು ಹೇಳಕಚ್ಚಿ ಬಾ, ಗೊತ್ತಾಕದಲ್ಲ.
ಏನೋ ನಾವು ನೋಡ್ಬೇಕು ಹಂಗೆ.
ಹಾಂ.
ಕಾಂಕ್ರೀಟ್ ಹಾಕೋದೇನೋ ನೋಡು.
ನೋಡ, ರೋಡ್ ಮಾಡಿಸ್ತಾ ಇದೀವಿ ಬಾ ಬಿಡಿ. Welcome ಇಂದು. ನಡಿ. ಹಾಯ್ ಸುನೀತಾ. ನೋಡಿ, ಇವತ್ತು ದಾರಿ ಸಿಗ್ತಾ ನಿಂಗೆ?
ವೆನಿಲ್ಲಾ, ವೆನಿಲ್ಲಾ.
ಹಾಯ್.
ವೆನಿಲ್ಲಾ.
ಸಾನಾ, ಇಲ್ಲ ನೋಡು, ಇಲ್ಲ ನೋಡು ಇಲ್ಲಿ. ಏನ್ ಚಂದ ಡ್ರೆಸ್ ಆಗಿದೀಯ ಸಾನಾ ಗುಂಡು, ಏನ್ ಚಂದ ಡ್ರೆಸ್ ಆಗಿದಿದು. ಆ? ಅಯ್ಯೋ, ಬಳೆಗಳೆಲ್ಲ.
ಬಾರ ಬಾರ ಬಜೆ, ಇಲ್ಲೆಲ್ಲ ಐತ್ ಬಾ, ಇಲ್ಲಿ ಎಲ್ಲ ನೋಡ್ ಬಾ ಇಲ್ಲಿ.
ಬಾಪೂಜಿ.
ಇಲ್ಲಿ ಇದೈತ್ ಬಾ, ಏನು ನವಿಲ್ ಐತೆ ಬಜೆ, ನವಿಲ್ ನೋಡೋಣ ಬಾ.
ಅದೇ ಅದೇ ಅದೇ, ಎಲ್ಲೇ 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 ಹೋದ್ರಲ್ಲ. ಹಾಯ್ ಆಯುಷ್. ಅಪ್ಪಾಜಿ, ಹೈ ಅಪ್ಪಾಜಿಗೆ ನೈಟ್.
ಯಾವಾಗ?
ಅದು ಇದು ಬಾದಾಮ್ ಹಾಲು. ಸುನೀತಾ ಬೇಡವಾ?
ಅಲ್ಲ, ಸುನೀತಾಗೆ ನಾನು ತಂದೆ.
ಸಾನ ಜಾಯ್ನ್ ಈಗ ಸ್ವಿಮ್ಮಿಂಗ್ ಮಾಡ್ಬೇಕೀಗ ಸಾನ. 1 ಗಂಟೆ ಇದಿರುತ್ತೆ, ಏನು ಸಿಂಗಲ್ ಫೇಸ್ ಇರುತ್ತೆ, ತ್ರೀ ಫೇಸ್ ಅದು, ತ್ರೀ ಫೇಸ್ ಅಷ್ಟೇ. ಸಿಂಗಲ್ ಫೇಸ್ 24 ಅವರ್ಸ್ ಇರುತ್ತೆ. ಎಲ್ಲೂ ನಿಲ್ಸಿಲ್ಲಲ್ಲ, ಸೀದಾ ಬಂದಿರಿ ಅಲ್ಲ? ಬಟ್ ಎಲ್ಲ ಒಂದ್ ಕಡೆ ನಿಲ್ಸ್ದಂಗೆ ತೋರಿಸ್ತಾ ಇತ್ತು.
ಪೆಟ್ರೋಲ್.
ಹಾಂ, ಪೆಟ್ರೋಲ್ ನಿಲ್ಸಿದ್ರೆ.
ಅದಲ್ಲ, ಆಳುಗಳೇ ಕರಿಬೇಕು, ಬಟ್ ಅಲ್ಲಿ ಇರ್ಬೇಕು. ಸೊ ಬೆಳಿಗ್ಗೆ 6 ಗಂಟೆ ಅಂದ್ರೆ ಅವರು ಬಂದ್ಬಿಡೋರು. 6:30 7 ಗಂಟೆ ಹತ್ರ ಇದಕ್ಕೆ ಎಲ್ಲ ಕರೆಸಿ, ಮತ್ತೆ ಅಲ್ಲೇ ಸಾಯಂಕಾಲದಾಗ ಅಲ್ಲೇ ಇದ್ದು.
ಅವರು ಎಷ್ಟು ಸಾಕ್ಯಾರ?
ಅವ್ರು ಜಾಸ್ತಿ ಇದ್ದಿಲ್ಲ, ಒಂದು 15-20 ಇದ್ವು ಅಷ್ಟೇ.
ಏ, 15-20 ಜಾಸ್ತಿ ಅದು ಸರಿ. 15-20ಗೆ ಒಂದು ಎರಡು ಆಳ ಅಂತ ಬೇಕೇ ಬೇಕು ಕಂಪಲ್ಸರಿ. ಇಲ್ಲ, ಇವ್ರದ್ದು ಇದ್ದಂಗೆ, ಮಹಾದೇವ ಸ್ವಾಮಿ ಇದ್ದಂಗೆ ಇಡೀ ಫ್ಯಾಮಿಲಿ ಇರ್ಬೇಕು.
ಕರೆಕ್ಟ್.
ಸೊ ಅವಾಗ ಏನಾಗುತ್ತೆ, ವರ್ಕ್ ಶೇರ್ ಆಗುತ್ತಲ್ಲ, ಒಬ್ರಿಗೆ ಇದು ಅನ್ಸಲ್ಲ.
ಎಲ್ಲ ಒಬ್ರಲ್ಲ ಒಬ್ರು ನೋಡ್ಕೊಂಡು
ಹಾಂ, ಆಮೇಲೆ ಗಿರಿ ಮನೆಗಳು ಅಲ್ಲಿರ್ಬೇಕು ಗಿರಿ. ಈ ನೀನು ಎಲ್ಲಿಂದ ನಾ ಬಂದು ನೋಡ್ಕೊಂಡು ಹೋಗ್ತೀನಿ, ಸಾಧ್ಯನೇ ಇಲ್ಲ.
ಅಲ್ಲೇ ಇರ್ಬೇಕು.
ಹ್ಞೂ. Aish, if you want to shoot gun is ತಗೋ.
ಮತ್ತೆ
ಆಂಟಿನ ಕೇಳಿ ಬುಲೆಟ್ ಎಲ್ಲಿದೆ ಅಂತ.
ಹುಷಾರಪ್ಪ, ಮತ್ತೆ ಅದು ಡೇಂಜರ್ ಕೂಡ. ಫಸ್ಟ್ ಟೈಮ್ ಬಂದವರಿಗಂತೂ.
ಮಾಡು. ಏ, ಮಾಡಿಸ್ ಮಾಡಿಸ್ ಮಾಡಿಸ್. ಹ್ಞೂ, ಮಾಡಿಸ್ ಮಾಡಿಸು. ಏ ತರ್ಸ ಸೋನ. ಹೌದಾ, ಹೆಂಗ್ ಮ್ಯಾಜಿಕ್ ಅದ ಸೋನ? ಅದಲ್ಲ ನೋಡಪ್ಪ, ಅವಳಿಗೆ ಹಣ್ಣು ಸಿಗುತ್ತೆ ನೋಡಪ್ಪ. ಇಲ್ಲಿ ನೋಡಲ್ಲಿ, ಎಲ್ಲಿದೆ ಹಣ್ಣು? ಇಲ್ಲಿ ನೋಡಪ್ಪ ಸೋನ, ಇಲ್ಲಿ ನೋಡು.
ಸಿಗ್ತದಾ ಅಣ್ಣ?
ಅದಲ್ಲ, ಅದ ಇಲ್ಲಿ ಹಣ್ಣು.
ಅದು.
ಅದು ಕೇಳ್ಬೇಡ ಕೇಳ್ಬೇಡ, ದೊಡ್ಡದು ಕೇಳು. ಅದ ಅದ ಆ ಕಡೆದು ಆ ಕಡೆದು. ಹಾಂ, ಹಾಲು ಬೀಳುತ್ತಲೇ ಅದು ಕಿತ್ರ.
ಇಲ್ಲೆಲ್ಲ ಓಡಾಡ್ಬೋದು, ಬನ್ನಿ ಇಂದು. ಇಲ್ಲ, ಇಲ್ಲಿ ಯಾವ ಅದ್ರದ್ದು ಪ್ರಾಬ್ಲಮೇ ಇಲ್ಲ. ಯಾಕೆ ಗೊತ್ತಾ ಇಂದು ಹಾವುಗಳು ಯಾಕಿಲ್ಲ ಅಂತ ಕೇಳಿ. ನವಿಲುಗಳು ಇರೋದ್ರಿಂದ ಹಾವುಗಳು ಒಂದು ಇರಲ್ಲ. ಈಗ ಸಾಯಂಕಾಲ ಹೀರೆಕಾಯಿ.
ಆಕ್ಚುಲಿ ಇಲ್ಲಿ ಎಲ್ಲ ಇದು ಹಾಕಿದ್ದು ಸೋಪ್ ಪ್ಲಾಂಟ್ಸ್. ಸೋಪ್ ಪ್ಲಾಂಟ್ಸ್ ಹಾಕಿ, ಸೋಪ್ ಪ್ಲಾಂಟ್ಸ್ ಹಾಕಿ ಅದು ಗ್ರಾಸ್ ಎಲ್ಲ ಗ್ರೋ ಆಗುತ್ತೆ ಅಂತ ಅದು ಹಾಕಿದೆ, ಕ್ರೀಪರ್ ಹಾಕಿದೆ. ಅವಾಗ ಅಂದ್ರೆ ಅದು ಮುಚ್ಚುತ್ತೆ.
ಇದು ನಮ್ಮದು ಕೊಟ್ಟೂರು ಸೌತೆ, ಸೌತೆಕಾಯಿ ಹಣ್ಣಾಗಿದೆ.
ಅನ್ನ.
ಇದು ಕೈ ಬರಲ್ಲ ಸುನೀತಾ, ಇದು ಹಂಗೆ ತಿನ್ಬೋದು ಡೈರೆಕ್ಟ್. ಇಲ್ಲಿದಾದ್ರೆ ಕೈ ತೆಗಿಬೇಕಲ್ಲ. ಇಲ್ಲಿ ಸೌತೆಕಾಯಿ. ಆಮೇಲೆ ಅದು ಮುಚ್ಚುವಾಗ ಅದು ಸಿಕ್ಕಾಕೋಬಾರ್ದು, ಸಿಕ್ಕಾಕೊಂಡ್ಬಿಟ್ರೆ ಮತ್ತೆ ಅದು ಸ್ಟ್ರಕಪ್ ಆಗ್ಬಿಡುತ್ತೆ. ಹಾಂ.
ಹಂಗಲ್ಲ.
ಬೇವು ಬೇವು.
ಇನ್ನು ಕೆಳಗೆ.
ಬೇವು ಸಿಕ್ಕಾಬಿಟ್ಟೆ.
ಓಕೆ.
ಹ್ಞೂ. ಸಾನಾ, ನೀ ತಿನ್ನಲ್ಲ? ತಿಂತೀಯನ? ಭಾಳ ಚೆನ್ನಾಗಿರುತ್ತೆ ಗಿರಿ. ಹ್ಞೂ, ಏನು ಸಣ್ಣ ಇಲ್ಲ, ಇದು ಹುಳಿ ಇರಲ್ಲ ಇದು. ಅಲ್ಲ, ಹುಳಿ ಇರಲ್ಲ ಇದು, ಟೇಸ್ಟ್ ಇದು. ಸ್ವೀಟ್ ಇದು. ಹ್ಞೂ, ತಿನ್ನು.
ನೆಲ್ಲಿಕಾಯಿ ಹುಳಿ ಇಲ್ದಂಗೆ ಏನು
ಅಲ್ಲಲ್ಲ, ಇದು ಅದೇ ವೆಟರ್ನರಿ ಹುಳಿ ಇದು, ತಿನ್ನು ನೋಡ್ಬೇಕು ಅದು. ಹ್ಞೂ, ಸ್ವೀಟ್ ಆ್ಯಂಡ್ ಇದು ಸ್ವೀಟ್ ಆ್ಯಂಡ್ ಸಾಲ್ಟ್.
ಚೆನ್ನಾಗೈತೆ.
ನಾವು ಏನು ಮಾಡ್ತಿದ್ವಲ್ಲ ಗಿರಿ? ಅಲ್ಲ, ಬೆಟ್ಟದ ತಿಂದು ನೀರು ಕುಡಿಯೋದು.
ಆಯುಷ್, ಒಂದು ಕೆಲಸ ಮಾಡು, ಪಾಯಿಂಟ್ ಬ್ಲಾಂಕ್ ಹೊಡೆದ್ಬಿಡು.
ನೀನು ಹೊಡಿಯಲ್ಲ ನೋಡೋಣ.
ನಾನು ಎಷ್ಟು ಬರೀ ಇಲ್ಲ.
ಏ, ಹರೀಶಿಂದ ಗುರಿಯಪ್ಪ. ಬೆಟ್ಟ ಕಟ್ತಿದ್ವು ನಾವು ಹರೀಶಿಂದು. ನಾನು ಹರೀಶಿನ ಕಡೆ ಕಟ್ಟೋದು, ಮುಖಾರಿ ಹರೀಶನ್ ಆಪೋಸಿಟ್ ಯಾವಾಗಲೂ. ಒಳ್ಳೆ ಹೊಟ್ಟೆ ಹಸ್ದದ್, ಊಟ ಮಾಡೋಣ.
ಬೇಗ ಉಂಡ್ರೆ ಚೆನ್ನಾಗಿರ್ತದೆ. ಆಮೇಲೆ ಆಗೈತೆ, ಟೈಮ್ ಆಗೈತೆ.
ಹುಡುಗರು ಟೈಮ್.
ಊಟಕ್ಕೆ ಎಲ್ಲಿ ಮಾಡೋಣ ವ್ಯವಸ್ಥೆ?
ಚೇರ್ ಹಾಕೋಣ ಹಿಂಗೆ ಇಲ್ಲಿ, ಅಲ್ಲಿ ಚೇರ್ ಹಾಕೋಣ, ಇಲ್ಲಿ ಎಲೆ ಹಾಕೋಣ. ಸೊ ಇಲ್ಲಿ ಇಟ್ಕೊಳ್ಳೋಣ, ಬಡ್ಸೋಣ ಅಲ್ಲ.
ಅಪ್ಪರಿಗೆ ಒಂದು ತಟ್ಟೆ ಇಟ್ಬಿಡ.
ಅಪ್ಪರಿಗೆ ತಟ್ಟೆ ಕೊಟ್ಬಿಡು. ಬಿಸಿ ಮಾಡ್ಬೇಕಾ ಏನಾದ್ರು?
ಯಾವ್ದಾರ ತಣ್ಣಗಾಗಿದ್ರೆ ಆಗಿರ್ಬೋದು.
ಏ, ಚಪಾತಿ.
ಹಾಂ.
ಚಪಾತಿ.
ಏ ಹೌದಪ್ಪ, ಇದು ಅವರಿಗೆ.
ಹ್ಞೂ ಹ್ಞೂ
ಹಾಕಿ ಬಿಸಿ ನೀರು ಮಾಡ್ದಾಳ.
ಹಾಂ, ಅದು ಸಿಕ್ಕಾಕಬಾರ್ದು ಗುಡ್ಡಿ. ಹಾಂ, ಈಗ ಮಾಡು, ಈಗ ಮಾಡು, ಟಕ್ಕಂತ ಮಾಡು. ಹ್ಞೂ, ಅಷ್ಟು. ಅಷ್ಟು ಜೋರು ಬೇಡ, ಅಷ್ಟು ಜೋರು. ಹ್ಞೂ, ಅಷ್ಟು.
ಏನ್ ಗೊತ್ತಾ, it's common sense. ಹೆಂಗಪ್ಪ ಅಂದ್ರೆ, ಅದು ಹಿಂಗೆ ಸ್ಲಾಂಟಾಗಿ ಇಟ್ರೆ ಗ್ರಾವಿಟಿಯಿಂದ ಅಲ್ಲೇ ಇರ್ತದೆ. ಹಿಂಗ್ ಮಾಡಿದ್ರು ಅದು ಹೊರ ಬರಲ್ಲ. ನೀನ್ ಹಿಂಗ್ ಹಿಡ್ಕೊಂಡು ಹಿಂಗ್ ಬಂದ್ರೆ ಹೊರ ಬಂದ್ಬಿಡುತ್ತೆ.
ಅದು ಹಿಂಗ್ ಬಿದ್ದುಬಿಡು. ಇದೆ, ಇದೆ.
ತಡಿಯ, ಒಂದು ವಿಡಿಯೋ ತೆಗಿ.
ಇದೆ ಇದೆ ಇದೆ. ಇಲ್ಲಿ ಇಲ್ಲಿ ಕೇಳಿ, ಇಲ್ಲಿ ಹೇಳ್ತೀನಿ. ಈ ವಿ ಶೇಪ್ ಇದೆಯಲ್ಲ, ಈ ವಿ ಶೇಪಲ್ಲಿ ಇಲ್ಲೊಂದು ತಂತಿ ಇದೆಯಲ್ಲ, ಇದು ಇದು ಕಾಣಬೇಕು. ಆಮೇಲೆ ಅದು ಒಂದೇ ಲೈನಲ್ಲಿ ಇರಬೇಕು. ಈ ವಿ ಶೇಪಲ್ಲಿ ಒಂದು ಕಣ್ಮುಚ್ಚಿ, ಈ ವಿ ಶೇಪು, ಆ ಪಾಯಿಂಟು, ಆ ಇದು ಟಾರ್ಗೆಟ್ ಒಂದೇ ಲೈನಲ್ಲಿ. ಇದು ಬಾಟ್ಲು, ಬಾಟ್ಲು, ಬಾಟ್ಲು. ಅದೇನು ಬಿಸಿ ಮಾಡೋದು ಬೇಡ. ಅಲ್ಲ, ಬೇಡ, ಅದು ಪಪ್ಪು ಎಲ್ಲ ಬಿಸಿ ಮಾಡೋದು ಚೆನ್ನಾಗಿರಲ್ಲ.
ಪಪ್ಪು ಬೇಡ.
ಸಾಂಬಾರು ಬಿಸಿ ಮಾಡೋದು. ಹ್ಞೂ ಹ್ಞೂ.
ಇಂಥ ಮಾತ್ರ. ಆಮೇಲೆ ಇದೆ ಅಲ್ಲ, ಪನ್ನೀರು ಅಲ್ಲ ಅಲ್ಲ,
ಪನ್ನೀರ್ ಮಂಚೂರಿನಾ?
ಆ ಥರದ್ದು ಏನೋ ಎರಡು ನಮೂನೆ ಇದೆ.
ಹ್ಞೂ ಹ್ಞೂ
ಅದನ್ನು ಫಸ್ಟ್ ಸ್ಟಾರ್ಟ್. ಆಮೇಲೆ ಸಾಂಬಾರು ಒಂದು ಬಿಸಿ ಬೇಕು. ಆಮೇಲೆ ಮತ್ತೆ ಪನ್ನೀರು ಅದನ್ನೆಲ್ಲ
ಇದು
ರೋಡ್ ಮಾಡ್ತದೆ.
ಲಕ್ಷ್ಮೀ ಪ್ಲಾಂಟ್ ನಾವು ತೋರಿಸ್ದೆ ಅದೇ.
ಮೊಸರು ಅಂದ್ರೆ ನಮ್ದೈತಪ್ಪ, ಫ್ರೆಶ್ ಮೊಸರು. ಹ್ಞೂ, ಆಗಿಲ್ವಾ?
ಪಪ್ಪು ಚಟ್ನಿ.
ಅಲ್ಲ ತಂದ ಅವರೇ ಕೊಟ್ರ.
ಇಲ್ಲ, ಅದೇ ಬೆಸ್ಟ್.
ಓ.
ಚೆನ್ನಾಗದ ಗುರು ನೆಲ್ಲಿಕಾಯಿ.
ಹ್ಞೂ. ಸೊ ಅಪ್ಪಾಜಿಗೊಂದು ಇದು ಕೊಡೋಣ ಗಿರಿ, ನಾವು ಬಾಳೆಲೆ ಮಾಡೋಣ, ನಾವು ಬಾಳೆಲೆ.
ಅಲ್ಲ, ಅವ ಅಪ್ಪರಿಗೆ ಒಂದು ತಟ್ಟೆ, ನಾವೆಲ್ಲ ಬಾಳೆದಲ್ಲೇ ಊಟ ಮಾಡೋದು.
ಸರಿ, ಅದು ಇನ್ನೆರಡು ಹಂಗೆ ಇರಲಿ.
ಚೇರ್ ಇಟ್ಕೊಂಡು ಇದೇ ಟೇಬಲ್.
ಇವೆರಡು ಹಂಗೆ ಇರಲಿ. ಹ್ಞೂ. ಹಾಂ, ಹ್ಞೂ. ದೀಪಾ, ತೆಲ್ದಿಮ್ ತೆಲ್ದಿಮ್ ಬಂತು. ಹ್ಞೂ, ಅದು ಇದು ಜೋಕಾಲಿ ಮೇಲೆ ಇದೆಯಲ್ಲ.
ಕೊಡ್ಬೋದಲ್ಲ ಊಟಕ್ಕೆ?
ಹಾಂ, ಅದು ಕೊಡು.
ಇದು ಅಪ್ಪಾಜಿ.
ಈ ಕಡೆ ತಗೊಂಬಂದು.
ಅಲ್ಲ, ಇದ್ರಲ್ಲಿ ಕೂರ್ಸು, ಅವಾಗ ಇದು ಇರ್ತತೆ, ಗ್ರಿಪ್ ಇರ್ತತೆ. ಹಾಂ.
ಹಾಂ, ತಡಿ ತಡಿ ತಡಿ, ತೆಗಿತೀನಿ.
ಅದು ಸ್ಟ್ರಾಂಗ್ ಇರ್ತದೆ. ಇಲ್ಲ.
ಅಲ್ಲಿ ಗುರು, ಕನಕಪುರಕ್ಕೆ ಆರ್ಡರ್ ಮಾಡಿದ್ರೆ ಇಲ್ಲಿ ತಂದು ಕೊಡ್ತಾರ.
ಹ್ಞೂ ಹ್ಞೂ, ಹಂಗೆ ಇಟ್ಟೀನಿ ಈಗ ಎಲ್ಲ ಕಾಂಟ್ಯಾಕ್ಟ್.
ನಾನು ಅದೇ ಗಿರೀಶನಿಗೆ ಹೇಳ್ದೆ.
ಹಾಂ.
ನಂಗೆ ಅಂದವೇ ಇರ್ತಾವಂತ.
ಅಲ್ಲ, ಈಗ ನಾನು ಇಲ್ಲೇ ಆರ್ಡರ್ ಮಾಡಿದ್ರೆ ಅವ್ನು ತಂದು ಕೊಡ್ತಾನೆ. ಕುಲ್ಚ ಗಿಲ್ಚ ಏನು ಬೇಕು ಗಿರಿ? ಹಾಂ.
ಅಂದ್ರೆ ಈ ಹೋಟ್ಲ್ ಕುಲ್ಚ ಮೆತ್ತಗೆ ಆಗ್ಬಿಡ್ತಾವ.
ಹಾಂ. ಹಾಂ.
ಹೋಟ್ಲಾಗ ಅಲ್ಲೇ ಊಟ ಚೆನ್ನಾಗ.
ಹ್ಞೂ.
ಇದು ಆಂಧ್ರ ಸ್ಟೈಲೇ ಬೆಸ್ಟ್.
ಅದೇ.
ನಾನು ಅಲ್ಲಿ ಉರಿಗಮ್ಮ ಹೋಗಿದ್ವಿ ನಮ್ಮ ಫ್ರೆಂಡ್ ಇದಕ್ಕೆ ಗುರಣ, ಅಲ್ಲಿ ಯಾರ ಗೌಡ್.
ಪಾಪು ಊಟ ಮಾಡ್ಕೊಡ್ರ.
ಸರ್, ಅದು ತಣ್ಣಗೈತೆ. ಇದು ಇದು ಇದೈತೆ, ಅದು ತುಂಬ ತಣ್ಣಗೆ, ಫ್ರಿಡ್ಜ್ ವಾಟರ್ ಅದು.
ಫ್ರಿಜ್ ವಾಟರ್ ಬೇಡ.
ಹಾಂ.
ಅವ್ರಿಗೆ
ನೀ ಈ ಕಡೆ ಬರ್ತದೆ, ನಂಗೆ ಗಿರೀಶ್ ಬೇಕು. ನೀ ಈ ಕಡೆ ಬಂದ್ಬಿಡು.
ಅವ್ರದ್ದು ಬಾಟ್ಲು ಖಾರ
ಯಾರ್ದು?
ಅಲ್ಲಪ್ಪ.
ಹ್ಞೂ, ಪಂಚಿ ಸಾಕ್ಲಿ.
ಮಸ್ತಾಗಿ ಲೇಟಾಗಿ ಊಟ ಮಾಡೋದು ಬಿಟ್ಟು ಅದೇನಾದ್ರು.
ಹಾಂ.
ಒಂದೊಂದು ಹಾಕಿದ್ರೆ ಸಾಕು. ಆಯ್ತಾಯ್ತು.
ವೆರೈಟಿ ಇದೆ.
ಆಯುಷ್, ಒಂದು ಹೊಡಿಲಿಲ್ಲಲ್ಲ ನೀನು? ಏಮು ಹೊಡೆದ? ನಿಮ್ಮ ದೊಡ್ಡಪ್ಪ ಇದ್ದಿದ್ರೆ ಹರೀಶ್. ಬಿಸಿ ಐತಪ್ಪ, ಬಿಸಿ ಐತೆ. ಹ್ಞೂ, ಸಾಕು. ನಾನು ಪನ್ನೀರ್ ತಿನ್ನಲ್ಲ, ಇವತ್ತೇ ಫಸ್ಟ್ ತಿಂತಿರೋದು.
ಹೌದಾ?
ಇಷ್ಟ ಆಗಲ್ಲ ನಂಗೆ. ಹೌದಾ?
ಅಂದರೆ ಒಳ್ಳೆ ಸಾಫ್ಟು.
ಹ್ಞೂ. ಇದು ಬೇರೆ ವೆರೈಟಿನಾ? ಹ್ಞೂ. ಸಾನಾ, ಸಾನಾ, ಸಾನಾ. ಹ್ಞೂ, ಹೌದು. ಇಲ್ಲಪ್ಪ, 10 ಡೇಸ್. ಹೌದು, ಒಂದೇ ಸಲ. ಬಾಳೆ ನುಗ್ಗೆ.
ಅಲ್ಲ, ಅಲ್ಲಿ ತಗೊಂಡೋಗಿ ಮಾಡೋದು, ಇಲ್ಲೇ ಬಳಸ್ಕೊಂತಾರೆ.
ಇಲ್ಲೇ ಬಳಸೋದು, ಅದಕ್ಕೆ ಕೇಳಿದೆ.
ಎಲ್ಲಿ ಹೋಗ್ಬೇಕು? ಮನೆ ಒಳಗಡೆ ಯಾರು ಹೋಗಲ್ವಾ? ಎಲ್ಲ ಇಲ್ಲೇ ಇದ್ದಾರಲ್ಲ.
ಇದೊಂದು ಹಾಕ್ಲಾ ಅಮ್ಮ ಪನ್ನೀರ್?
ಅವ್ರದ್ದೊಂದು ತಟ್ಟೆ ಇಲ್ಲಿ.
ಅಪ್ಪಾಜಿ ಹತ್ರ ಬಾ ಸಾನಾ.
ಅಲ್ಲಿ ಅಪ್ಪಾಜಿ ಹತ್ರ ಅಲ್ಲ, ಆಗಲ್ಲ. ನಾನು ನಿನ್ಗೆ ಅಲ್ಲಿ ಗೇಟ್ ಹತ್ರ.
ಸ್ಟಾರ್ಟ್ ಆಗಿದೆ, ಹಿಡ್ಕೊ. ಆನ್ ಆಗಿದೆ.
ಮಾಡೋದಲ್ಲ ಊಟ.
ಹೇಳಿ.
ಚಪಾತಿ.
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 ಗಿರೀಶ್.
ಪನ್ನೀರು, ಎರಡು ಟೈಪ್ ಪನ್ನೀರು.
ಸಾಕು.
ಚಪಾತಿ ಬೇಕಾ ಸರ್? ಅನ್ನ ಬೇಕಾ, ಚಪಾತಿ ಬೇಕಾ? ಅನ್ನನ?
ಚಪಾತಿ ಎಲ್ಲರಿಗೂ ಆಗುತ್ತಲ್ಲ ಅಂತ ನಾವು.
ಹಾಗಾದ್ರೆ ಎಲ್ಲ ಎಲ್ಲರೂ.
ಚಪಾತಿ ನಾನು ಮಾಡ್ತೀನಿ ಈಗ.
ಚಪಾತಿ ಅನ್ನ ನೀರು.
ಸಾರ ಇದು.
ಈ ಕಡೆ ತಿರುಗಿ, ಬ್ಯಾಕ್ ಸೈಡ್ ಇಟ್ಟು ಸುನಿ.
ಯಾವ?
ಇದು
ಯಾವುದು? ಅದಾ ಪನ್ನೀರ ಬಿಡಿ.
ಸಹನ, ಸ್ಮೈಲ್.
ಸ್ಮೈಲ್.
ಹಿಂದೆ.
ಅವಳಿಗೆ ಫೋಟೋ ಅಂದ್ರೆ ನಾಚಿಕೆ.
ಆಗಲ್ಲ.
ಅಲ್ಲ, ನಾಚಿಕೆ.
ಅನ್ನ, ಚಪಾತಿ ನಾನು ಮಾಡ್ಬೇಕು.
ಎಲ್ಲಿಂದ ಎಲ್ಲಿ ಮಟ್ಟ?
ಇದು ಜಮೀನ್ ಪಕ್ಕ ಇರುವ ಗಿರೀಶ್ ತೋಟ. ಇದು ಆ ಬೆಳೆ ಐತಲ್ಲ, ಅಲ್ಲಿ ಎರಡು ಕಂಬದ ಇದೈತೆ ನೋಡಿ ಟ್ರಾನ್ಸ್ಫಾರ್ಮರ್ ಅಲ್ಲಿವರೆಗೂ. ನೋಡಿ, ಇದು ಬಾರ್ಡ್ರು, 1 ಎಕರೆ ಉದ್ದಕ್ಕೆ ಬಾರ್ಡ್ರ್. ಗಿರೀಶ್ ತೋಟ.
ಅದೇ ತೆಂಗಿನ ಮರದ ಬಾರ್ಡ್ರ?
ಇಲ್ಲ, ಆ ಕಡೆಗೆ ಒಂದು ಸ್ವಲ್ಪ ಜಾಗ ಐತೆ, ಆ ಕಡೆಗೆ ಒಂದು ಸ್ವಲ್ಪ ಐತೆ. ಇದು ಗಿರೀಶ್. ನಾನು ತಗೊಂಡು 2 ವರ್ಷದ ನಂತರ ತಗೊಂಡಂಥ ತೋಟ, ತೆಂಗಿನ ತೋಟ ಇರುವ.
ಈ ಕಡೆ ಇದು ಬೋರು. ಈ ಕಡೆ ಅಲ್ಲಿವರೆಗೂ ಇಲ್ಲಿಂದು ಇದು ಏಕ 1 ಎಕರೆ ಲ್ಯಾಂಡ್, 30 ತೆಂಗಿನ ಮರ ಬರುತ್ತೆ. ಇದಗಿರಿ ಗದ್ದಕಲ್ಲು ನಿಂದು. ಗಿರಿ ಅಲ್ಲಿವರೆಗೂ ಅಲ್ಲ, ಆ ಉಳುಮೆ ಮಾಡಿದ್ದಾನಲ್ಲ, ಉಳುಮೆ ಮಾಡಿದ್ದಾನಲ್ಲ. ಹಾಂ, ಖರಾಬ್ ಖರಾಬ್ ಖರಾಬ್.
ಅವನೇನಂದ, ಸರ್ ಖರಾಬು ಮಾರಕ್ಕಾಗಲ್ಲ ಸರ್, ನಾನೇನಾರು ಮಾಡ್ತೀನಿ ಸರ್, ಬಡವ ನಾನು ಮಾಡ್ತೀನಿ ಸರ್, ಮಾಡ್ಕೆ ಅಂತ ಅಂದಿದ್ದೆ.
ಹ್ಞೂ ಹ್ಞೂ ಅಲ್ಲ, ಬೋರ್ ಇರೋದು ನಿಂದೆ ಇದು?
ಹಾಂ, ನಂದು.
ಹ್ಞೂ ಹ್ಞೂ ಅಲ್ಲ, ಇದರಲ್ಲಿ ಅರ್ಧದವರೆಗೂ ಬರ್ತೈತಿ, ಅರ್ಧದಿಂದ ಖರಾಬ್ ಅನ್ಸುತ್ತೆ.
ಅಷ್ಟು ಖರಾಬ್ ಎಲ್ಲಿವರೆಗೂ ಐತೆ, ಅದು ಪೂರ್ತಿ ಕೆರೆವರೆಗೂ ಬರುತ್ತೆ.
ಹಾಂ,
ಅಲ್ಲಪ್ಪ, ಬೋರ್
ಅಲ್ಲಿದೆ, ಅಲ್ಲಿತ್ತು ನೋಡಿ ಬೋರ್. ಈ ಬೋರ್ ಇರೋದು ಈ ಒಂದು ಜಾಗ ಐತೆ.
ಎಷ್ಟದಾವ ಅಂತ ಈಗ ಎಂಟು.
ಹ್ಞೂ
ಹತ್ರ 30 ಅದಾವು.
30.
ನಾನು 42
ನನಗೆ ನೆನಪೈತೆ 42.
ಅದು ಮ್ಯಾಲಿರೋ ಇರ್ಬೋದು ಅಲ್ಲೇನ?
ಹ್ಞೂ.
ಆನೆ ಕೊಟ್ಲೆ, ಹಂದಿ ಕೊಟ್ಲೆ.
ಈ ಆನೆ ಕೊಟ್ಲೆ ಸ್ವಲ್ಪ ಜಾಸ್ತಿ ಇತ್ತು, ಹೆಂಗೋ ಎಲ್ಲ ಫೆನ್ಸಿಂಗ್ ಮಾಡಿದ್ರು.
ಈಗ
ಇಲ್ಲಿ ಹಳ್ಳಿಕಾರ್ ದೊಡ್ಡ ಸಾಯಿಸ್ಬಿಟ್ರು ಅವ್ರನ್ನ.
ಹೌದಲ್ಲ?
ನಾ ಹೇಳಿದ್ನಲ್ಲ ಒಬ್ಬ.
ಹೌದೌದು.
ಬೆಳಗ್ಗೆ ಕಳಿಸಿದ್ದೆ ನಾನು ವಿಡಿಯೋ.
ವಿಡಿಯೋ ಎಲ್ಲ ನೋಡಿದ್ವಪ್ಪ, ನೋಡಿ ಪಾಪ ಅಲ್ಲ? ರಾತ್ರಿ ಅಷ್ಟೊತ್ತಾಗೆ.
ಸರ್, ಬೇಡ ಕ್ವಾಟ್ಲೆ ಇಲ್ಲಿ ಯಾವತ್ತು ಬರ್ತಾ ಹೋದವು, ಡೈಲಿ ಬರ್ತಿದ್ದೋ.
6 ಗಂಟೆ
ಯಾವತ್ತು ಬಂದು ನೋಡ್ತಾ.